ನಿನ್ನನ್ನ ಯಾರಾದರೂ ಅವಮಾನಿಸಿದರೆ ಚಿಂತಿಸಬೇಡ. ಜನ ಸಾಮಾನ್ಯವಾಗಿ ದುಬಾರಿ ವಸ್ತುಗಳನ್ನೇ ತಿರಸ್ಕಾರ ಮಾಡ್ತಾರೆ. ಯಾವ ಜನರಿಗಾಗಿ ನೀನು ನಿನ್ನ ಸಮಯವನ್ನ ಹಾಳು ಮಾಡಿಕೊಂಡು ಅವರಿಗಾಗಿಯೇ ನಿನ್ನ ಜೀವನವನ್ನ ಮುಡುಪಾಗಿಡ್ತೀಯೋ ಅವರೇ ನಿನ್ನನ್ನು ಸುಲಭವಾಗಿ ಮೋಸ ಮಾಡ್ತಾರೆ. ಅಂಥವ್ರಿಗಾಗಿ ನೀನು ಯಾವತ್ತೂ ಪರಿತಪಿಸಬೇಡ. ನಿನ್ನನ್ನ ಎಷ್ಟೇ ಕೆಳಮಟ್ಟಕ್ಕೆ ಕೆಟ್ಟ ಮಟ್ಟಕ್ಕೆ ಎಳೆದ್ರೂ ಅವರ ಮಟ್ಟಕ್ಕೆ ನೀನು ಇಳಿಬೇಡ. ಸುಮ್ಮನಿದ್ಬಿಡು. ನೀನು ಯಾರೊಬ್ಬರ ಸೌಂದರ್ಯವನ್ನು ಪ್ರೀತಿಸಬಹುದು, ಆದರೆ ಅಂತಿಮವಾಗಿ ಒಳ್ಳೆಯ ಗುಣವಂತರ ಜೊತೆ ಬದುಕಬೇಕೇ ಹೊರತು ಸೌಂದರ್ಯದ ಜೊತೆಗಲ್ಲ. ಸಾಧಿಸಿಯೇ ತೀರ್ತೀನಿ ಅನ್ನೋ ಕಿಚ್ಚಿನ ಮನಸ್ಸಿನ ಮುಂದೆ ಮನಸ್ಸಿನ ಯಾವುದೇ ಅಡೆತಡೆಗಳು ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ Doctor A P J Abdul Kalam ಸಾಹೇಬರ ನುಡಿಗಳಲ್ಲಿ ಬಹಳ ಸುಂದರವಾಗಿ ಉಲ್ಲೇಖವಾಗಿದೆ. ಕಲಾಂ ಸಾಹೇಬರ ಪ್ರಕಾರ ನೀನು ಜೀವನದಲ್ಲಿ ಮೂರು ಪ್ರಕಾರದ ವ್ಯಕ್ತಿಗಳಿಂದ ಯಾವತ್ತೂ ದೂರ ಇರು. ಅಂತಹ ವ್ಯಕ್ತಿಗಳನ್ನ ನಿನ್ನ ಜೀವನದಲ್ಲಿ ಯಾವತ್ತೂ ನಂಬಲೇಬೇಡ. ಮೊದಲನೇದಾಗಿ, ಯಾವತ್ತೂ ನಿನ್ನನ್ನ ಟೀಕಿಸುವವರನ್ನ. ಪ್ರತಿ ಸಾರಿ ನಿನ್ನನ್ನ ಯಾವುದೇ ಕಾರಣಕ್ಕೆ ಟೀಕಿಸ್ತಾನೆ ಇರೋ ಜನರನ್ನ ನಿನ್ನ ಜೀವನದಲ್ಲಿ ನೀನು ನಂಬಲೇಬೇಡ. ಇಂತಹ ವ್ಯಕ್ತಿಗಳು ನಿನ್ನ ಜೀವನದಲ್ಲಿ ನಿನ್ನ ಜೀವನವನ್ನೇ ಹಾಳು ಮಾಡುವ ಸಂಭವ ಇರುತ್ತೆ. ನಿನ್ನ ಗುರಿಯನ್ನು ತಲುಪಬೇಕಾದ್ರೆ ನೀನು ಒಂದೇ ಮನಸ್ಥಿತಿಯಿಂದ ನಿರಂತರವಾಗಿ ಪ್ರಯತ್ನಿಸಬೇಕು. ವೈಫಲ್ಯವನ್ನು ಹೋಗಲಾಡಿಸಲು ನಿನ್ನ ಆತ್ಮವಿಶ್ವಾಸ ಬಹಳ ಮುಖ್ಯ. ನಿನ್ನನ್ನು ಟೀಕಿಸುವವರನ್ನು ಯಾವತ್ತೂ ನೀನು ನಿನ್ನ ಜೀವನದಿಂದ ದೂರನೇ ಇಡು. ಎರಡನೇದಾಗಿ, ನಿನ್ನ ಬಗ್ಗೆ ಅಸೂಹೆ ಪಡುವವರನ್ನ. ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು ಇದ್ದೇ ಇರತ್ತೆ. ಆ ಕಷ್ಟಗಳನ್ನು ದಾಟಿ ಯಾರು ಸರಿಯಾಗಿ ಮುನ್ನುಗ್ತಾರೋ ಅವರೇ ಇತಿಹಾಸ ನಿರ್ಮಿಸ್ತಾರೆ. ನಿನ್ನ ಜೀವನದಲ್ಲಿ ಏನೇ ಏರುಪೇರಾದರೂ ಆಲೋಚನೆಯೇ ನಿನ್ನ ಮೂಲ ಬಂಡವಾಳ ಮತ್ತು ಅದೇ ನಿನ್ನ ಆಸ್ತಿ. ಒಂದು ಸಣ್ಣ ಆಲೋಚನೆ ಒಂದು ದೊಡ್ಡ ಯಶಸ್ಸನ್ನು ತಂದುಕೊಡುತ್ತೆ. ಆದರೆ ನಿನ್ನ ಬಗ್ಗೆ ಒಂದು ಸಮೂಹ ಇರುತ್ತೆ. ಆ ಸಮೂಹ ನಿನ್ನನ್ನು ಕಂಡ್ರೆ ಯಾವತ್ತೂ ಅಸೂಹೆ ಪಡ್ತಾನೆ ಇರತ್ತೆ. ನಿನ್ನ ಗೆಲುವು ಅವರಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಅಂತಹ ವ್ಯಕ್ತಿಗಳನ್ನ ನೀನು ಎಲ್ಲಿಡಬೇಕೋ ಅಲ್ಲೇ ಇಡು. ಕೊನೆಯದಾಗಿ, ನಿನ್ನ ಬೆನ್ನ ಹಿಂದೆ ಮಾತನಾಡುವವರನ್ನ. ನಿನ್ನ ಜೀವನದಲ್ಲಿ ಯಾರನ್ನಾದರೂ ನಂಬು, ಆದರೆ ನಿನ್ನ ಬೆನ್ನ ಹಿಂದೆ ಮಾತನಾಡುವವರನ್ನ ಯಾವತ್ತೂ ನಂಬಬೇಡ. ಅಂಥವರನ್ನ ನಿನ್ನ ಜೀವನದಿಂದ ಯಾವತ್ತೂ ಹೊರಗೆ ಇಡು. ಅಂತಹ ವ್ಯಕ್ತಿಗಳು ನಿನ್ನ ಯಶಸ್ಸನ್ನು ಸಹಿಸಿಕೊಳ್ಳದೆ ಪ್ರತಿ ಸಲನೂ ನಿನ್ನ ಮುಂದೆ ಮಾತನಾಡಲಾಗದೆ ನಿನ್ನ ಬೆನ್ನ ಹಿಂದೆಯೇ ಮಾತಾಡ್ತಾರೆ. ಅಂತಹ ಜನ ಇದ್ರೂ ಅಷ್ಟೇ, ಸತ್ರು ಅಷ್ಟೇ. ನಿನ್ನನ್ನ ಟೀಕಿಸುವವರನ್ನ, ನಿನ್ನನ್ನ ಕಂಡ್ರೆ ಅಸೂಹೆ ಪಡುವವರನ್ನ, ನಿನ್ನ ಬೆನ್ನ ಹಿಂದೆ ಮಾತನಾಡುವವರನ್ನ, ಈ ತರಹದ ವ್ಯಕ್ತಿಗಳನ್ನ ಯಾವುದೇ ಪರಿಸ್ಥಿತಿಯಲ್ಲೂ ನಂಬಬೇಡ. ಅಂತಹ ವ್ಯಕ್ತಿಗಳನ್ನ ಯಾವತ್ತೂ ದೂರ ಇಡು. ಕೊನೆಗೊಂದು ಮಾತು, ಜೀವನದಲ್ಲಿ ಯಾರನ್ನಾದರೂ ಕ್ಷಮಿಸು, ಆದರೆ ನಿನ್ನ ಸಹಾಯ ತಗೊಂಡು ನಿನಗೆ ಮೋಸ ಮಾಡಿದವರನ್ನ ಯಾವತ್ತೂ ಕ್ಷಮಿಸಬೇಡ. Doctor A P J Abdul Kalam ಸಾಹೇಬರ ಇನ್ನಷ್ಟು ನುಡಿಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.